ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಈ ಮುಟ್ಟಾಗಿರ್ತೈತಲ್ಲ ಹೆಣ್ಮಕ್ಳಿಗೆ, ಓನ್ಲಿ ಫಾರ್ ಹೆಣ್ಮಕ್ಳಿಗೆ, ಲೇಡೀಸ್ ಅಂತಾರಲ್ಲ ಹಂಗೆ, ಓನ್ಲಿ ಫಾರ್ ಲೇಡೀಸ್ ಅಂತಾರಲ್ಲ ಹಂಗೆ ಹೆಣ್ಮಕ್ಳಿಗೆ ಅದು ಮುಟ್ಟಾಗೋದು ಟೈಮ್ನೊಳಗೆ ಜಾಸ್ತಿ ರಕ್ತ ಹೋಗಿರ್ತೈತಿ. ಕೆಲವ್ರಿಗೆ ಜಾಸ್ತಿ bleeding ಆಗಿರ್ತೈತಿ, bleeding ಅಂತಾರೆ ಅದಕ್ಕೆ. ಆ bleeding ಆಗಿರ್ತೈತಿ ಅಂಥದ್ದು. ಆ bleeding ಕಡಿಮೆ ಆಗ್ಬೇಕಪ್ಪ ಅಂದ್ರೆ ಏನು ರೀ, ಇದಕ್ಕೆ ಅಂಥ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನಾನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ, ಏನಪ್ಪ ಅಂತಂದ್ರೆ ಸರಳ ಐತದು, ಅಗದಿ ಸರಳ ಐತದು. ಈ ನಾಚಿ ಮುಳ್ಳು, ಮುಟ್ಟಿದ ಬುಣಿ, ಟಚ್ ಮಿ not ಅಂತಾರೆ ಇಂಗ್ಲೀಷ್ನಾಗ, ಟಚ್ ಮಿ not ಅಂತಾರೆ, ಅಥವಾ ಮುಟ್ಟಿದ ಬುಣಿ ಅದಕ್ಕೆ ಅಂತಾರೆ. ಮುಟ್ಟಿದ ಬುಣಿ ಅದನ್ನು ಏನು ಮಾಡಬೇಕು, ಒಂದು ಹಿಡಿಯಷ್ಟು, ಒಂದು 5 ಗ್ರಾಮು, ಒಂದು 5 ಗ್ರಾಮರ ತೊಗೋಬೇಕು ಆಗ್ಬೇಕದು. ಒಂದು ಹಿಡಿ ಆದ್ರೆ ಚಲೋ, ಒಂದು ಹಿಡಿ, ಇಲ್ಲಂದ್ರೆ 5 ಗ್ರಾಮ್, 5 ಗ್ರಾಮು ಆಗುವಷ್ಟು ಆ ಸೊಪ್ಪು ತೊಗೋಬೇಕು. ಅದನ್ನು ಸೊಪ್ಪು ತೊಗೊಂಡು ಜಜ್ಜಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಒಂದು 2 ಗ್ಲಾಸ್ ನೀರು ಇಡಬೇಕು. 2 ಗ್ಲಾಸ್, 2 ಗ್ಲಾಸು 250 ml, 250 ml ಅದು 2 ಗ್ಲಾಸ್ ಅಂದ್ರೆ 500 ml ಆಗತ್ತೆ. ಅದು ಮಂದ ಉರಿಯಾಗ ಕುದಿಸ್ಬೇಕು. ಅದನ್ನು ಕುದಿಸಿ ಎಷ್ಟು ಉಳಿಬೇಕು? 100 ml ಉಳಿಬೇಕು. ಅದು 500 ml ಇದ್ದದ್ದು 100 ml ಬರ್ತೈತಿ. ಆ 100 ml ಆದಾಗ ಸೋಸ್ಕೊಂಡು ಕುಡಿದು ಬಿಡೋದು. ಏನ್ರಿ, ಇದನ್ನು ಹೆಂಗೆ ಕುಡಿಬೇಕು ಅಂದ್ರೆ ಬಿಟ್ಟು ಬಿಡಲಾರ್ದ ತಪ್ಪಿಸ್ದ 3 ತಿಂಗಳು ಕುಡಿಬೇಕು. ಏನ್ರಿ, ಬಿಟ್ಟು ಬಿಡಲಾರ್ದ ತಪ್ಪಿಸ್ದೇನ 3 ತಿಂಗಳ ತನಕ ಕುಡಿಬೇಕು. ಏನ್ರಿ, ಈ ರೀತಿ ಮಾಡೋದ್ರಿಂದ ನಿಮ್ಮ ಮುಟ್ಟಿನ ಸಮಯದಲ್ಲಿ ಆಗತಕ್ಕಂಥ bleeding, ರಕ್ತಸ್ರಾವ, ಅಧಿಕ ರಕ್ತಸ್ರಾವ ಅಂತಾರೆ, bleeding ಹೆಚ್ಚು ಹೆಚ್ಚು ಅಗ್ರಿ ಎಕ್ಸೆಸ್ bleeding ಅಂತಾರಲ್ಲ, ಅಧಿಕ ರಕ್ತಸ್ರಾವ ಅಂತಾರೆ ಏನು ರೀ, ಅದು ಕಡಿಮೆ ಆಗುತ್ತೆ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೋಬೇಕು. ತೊಗೊಂಡು ನಾನು ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದರ ಸೇವನೆಯಿಂದ ಯಾವ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ, ದಯವಿಟ್ಟು ಅದು ತಿಳ್ಕೊಬೇಕು. ಸೈಡ್ ಎಫೆಕ್ಟ್ ಅಂತಾರಲ್ಲ, ಯಾವುದೋ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ತಿಳಿಸ್ರಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು. ಮತ್ತೆ ಭೇಟಿ ಹಾಕೋಣ, ಹೌದಲ್ರಿ?